ಎಲ್ಲರಿಗೂ ನಮಸ್ಕಾರ. ಸ್ವನಾಥ್ ವಿದ್ಯಾರ್ಥಿ ವೇತನವು ಅಖಿಲ ಭಾರತ ತಾಂತ್ರಿಕ ಶಿಕ್ಷಣ ಮಂಡಳಿ ಜಾರಿಗೊಳಿಸಿದ ಸರ್ಕಾರಿ ಯೋಜನೆಯಾಗಿದೆ. ಈ ಯೋಜನೆಯ ಮೂಲಕ ವಾರ್ಷಿಕ ಐವತ್ತು ಸಾವಿರ ವಿದ್ಯಾರ್ಥಿ ವೇತನವನ್ನು ನೀಡಲಾಗುತ್ತದೆ. ಅನಾಥ ಅಭ್ಯರ್ಥಿಗಳು, ಕೋವಿಡ್ ನೈನ್ಟೀನ್ಗೆ ಪೋಷಕರನ್ನು ಕಳೆದುಕೊಂಡ ಅಭ್ಯರ್ಥಿಗಳು, ಹುತಾತ್ಮರಾದ ಸಶಸ್ತ್ರ ಪಡೆಗಳ ಮತ್ತು ಕೇಂದ್ರ ಅರೆಸೈನಿಕ ಸಿಬ್ಬಂದಿಗಳ ಮಕ್ಕಳು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಬಹುದಾಗಿದೆ. ಡಿಪ್ಲೊಮಾ ಮತ್ತು ಇಂಜಿನಿಯರಿಂಗ್ ಕೋರ್ಸ್ಗಳನ್ನು ಮಾಡುತ್ತಿರುವ ಅಭ್ಯರ್ಥಿಗಳು ಎನ್ಎಸ್ಪಿ ತಂತ್ರಾಂಶದ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ. ಅರ್ಹತೆಗಳು: ಭಾರತೀಯ ಪ್ರಜೆಯಾಗಿರಬೇಕು, ಡಿಪ್ಲೊಮಾ ಅಥವಾ ಇಂಜಿನಿಯರಿಂಗ್ ಪ್ರವೇಶ ಪಡೆದಿರಬೇಕು, ಅನಾಥ, ಕೋವಿಡ್ ನೈನ್ಟೀನ್, ಸಶಸ್ತ್ರ ಪಡೆಗಳ ಮತ್ತು ಕೇಂದ್ರ ಅರೆಸೇನಾ ಪಡೆಗಳಲ್ಲಿ ಪೋಷಕರನ್ನು ಕಳೆದುಕೊಂಡ ಅಭ್ಯರ್ಥಿಗಳಾಗಿರಬೇಕು, ಕುಟುಂಬದ ವಾರ್ಷಿಕ ಆದಾಯ ಎಂಟು ಲಕ್ಷ ಮೀರಿರಬಾರದು. ಬೇಕಾಗುವ ದಾಖಲಾತಿಗಳು: ಎಸ್ಎಸ್ಎಲ್ಸಿ ಪ್ರಮಾಣಪತ್ರ, ಪಿಯುಸಿ ಪ್ರಮಾಣಪತ್ರ, Aadhaar card, ration card, mobile number, email I D, ಜಾತಿ ಮತ್ತು ಆದಾಯ ಪ್ರಮಾಣಪತ್ರ, ಪ್ರಸ್ತುತ ಕಾಲೇಜಿನ ಪ್ರವೇಶ ಪತ್ರ, ಪ್ರಿನ್ಸಿಪಲ್ ನೀಡಿದ ಪ್ರಮಾಣಪತ್ರ, ಅನಾಥ ಮಕ್ಕಳಿಗೆ ಇಬ್ಬರು ಪೋಷಕರ ಮರಣ ಪ್ರಮಾಣಪತ್ರ, ಕೋವಿಡ್ ನೈನ್ಟೀನ್ಗೆ ಪೋಷಕರನ್ನು ಕಳೆದುಕೊಂಡ ಪ್ರಮಾಣಪತ್ರ, ಹುತಾತ್ಮ ಸಿಬ್ಬಂದಿಯ ಮರಣ ಪ್ರಮಾಣಪತ್ರ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮೂವತ್ತೊಂದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.